ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
TATA intra ಒಂದು V30 ಕಳಿಸ್ಕೊಡಿದ್ರು.
ಹಾಂ ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 25 ಮಾಡಲಿ ಸರ್.
25?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
Single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಹೊಸ ಗಾಡಿ, ಇನ್ನೂ ತೊಗೊಂಡು 1.5 ಮಂತ್ ಆಗಿದೆ ಅಷ್ಟೇ.
25ರ ಮಾಡಲಾ?
ಹಾಂ, 25 ಜೂನಲ್ಲಿ ತೊಗೊಂಡಿದ್ದು.
ಲೋನ್ ಇದೆ ಗಾಡಿ ಮೇಲೆ?
ಹಾಂ ಸರ್, ಇದೆ.
ಲೋನ್ ಐತೆ?
ಹಾಂ.
ಎಷ್ಟಿದೆ ಲೋನ್ ಇನ್ನು?
ಹಾಂ, ಇನ್ನು 48, 48ರಲ್ಲಿ ಎರಡು ಕಟ್ಟಿದ್ದೀನಿ, 47 ಇದೆ, 47 ಮಂತ್ ಇದೆ.
EMI ಎಷ್ಟು ಬರುತ್ತೆ ಗಾಡಿದು?
18,780 ಬರುತ್ತೆ.
18,780 ಬರುತ್ತೆ.
ಹಾಂ.
ಇನ್ನೂ 46 ಕಂತಿದೆಯಾ?
ಸರ್?
ಇನ್ನೂ 46 ಇದೆಯಾ ಕಂತು?
ಕೇಳಿಸ್ತಿಲ್ಲ.
ಕಂತು ಇನ್ನೂ 46 ಇದೆಯಾ?
ಹಾಂ, ಹೌದು, ಇನ್ನೂ 46 ಇದೆ ಕಣ್.
ಈಗ ಲೋನ್ ಕಂಟಿನ್ಯೂ ಕೊಡ್ತೀರಾ ಇದು?
ಲೋನ್ ಕಂಟಿನ್ಯೂ ಇಲ್ಲ ಲೋನ್ ಟೇಕ್ ಓವರ್.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
3,500 ಓಡಿದೆ.
ಅಷ್ಟೇ ಓಡೋದು?
ಹಾಂ, ಹೌದು.
ಲೋನ್ ಕಂಟಿನ್ಯೂ. ಲೊಕೇಶನ್ ಗಾಡಿ ಇರೋದು?
ಜಾಲಹಳ್ಳಿ ಕ್ರಾಸು.
ಜಾಲಹಳ್ಳಿ ಕ್ರಾಸ್.
ಹಾಂ.
ಈಗ ಎಷ್ಟು ಕೇಳ್ತೀರಾ ಅಮೌಂಟ್ ಲೋನ್ ಟೇಕ್ ಓವರ್ಗೆ?
ಲೋನ್ ಟೇಕರ್ ಕೈಗೆ ಡೌನ್ ಪೇಮೆಂಟ್ ಮಾಡೋದು 2 ಲಕ್ಷ. ಬಾಡಿ ಕಟ್ಸಿರೋದು ರಾಣಿಬೆನ್ನೂರು ಬಾಡಿ ಕಟ್ಸಿರೋದು. ಹಾಂ, ನನಗೆ ಟೋಟಲ್ ಗಾಡಿ ಖರ್ಚು 2.80ರಿಂದ 2.70 ಬಿದ್ದಿದೆ. ನನಗೆ ಒಂದು 2 ಲಕ್ಷ ಕೇಳ್ತಿದ್ದೀನಿ ಕೈಗೆ, ಹೆಚ್ಚು ಕಡಿಮೆ ಬರ್ತೀನಿ.
2 ಲಕ್ಷನಾ?
ಸರ್?
2 ಲಕ್ಷನಾ?
ಹಾಂ, ಹೌದು ಹೌದು.
2 ಲಕ್ಷ?
ಹಾಂ.
ಹೆಚ್ಚು ಕಮ್ಮಿ ಆಗುತ್ತೆ ಫೈನಲ್ ಇದು?
ಹೆಚ್ಚು ಕಡಿಮೆ ಬಂದರೆ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 5,000 ಹೆಚ್ಚು ಕಡಿಮೆ ಮಾಡ್ಬೋದು.
ಈಗ ಹೇಳ್ತಿರೋದು ಎಷ್ಟು, ಎರಡು?
2 ಲಕ್ಷ ಹೇಳ್ತಾ ಇರೋದು.
2 ಲಕ್ಷ ಹೇಳ್ತಾರೆ, ಒಂದು 5,000 ಬಿಡ್ತೀರಾ?
5,000 ಬಿಡ್ತೀನಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ ಲೋನ್ ಟೇಕ್ ಓವರ್ ಮಾಡಿ ಗಾಡಿ ಕೊಡಿ.
ಹಾಂ. ಹಾಂ, ಸರಿ ಅಣ್ಣ, ಆಯಿತು.
Thank you.
ಹ್ಞೂ.